ಕಾಲು
ಕುಸುಮತೈತೆ.
ಬರ್ರಿ ಮುಟ್ರಿ.
ಆ ಟೇಪ್ ಕೆಳಗೆ ಇಟ್ಬಿಡಿ ಹಂಗೆ.
ಅಣ್ಣ, ಏನೋ ತಿಂದೈತ ಇದು ಅಣ್ಣ.
ಆ, ಸರ್ ಬರ್ರಿ, ನೀವು ಹಿಡ್ಕೊಳ್ಳಿ ಹಿಂಗೆ.
ಹಂಗ ಎಳೆಯಕ್ಕಾಗಲ್ಲ ಅದು.
ಹಾಯ್ ವೀರೇಶ್, ನೀವು ರೆಡಿನಾ?
ಹ್ಞೂ ಹ್ಞೂ ಬಾ ನೀನು. ನೀ ಹಂಗ್ ಬಾ, ಹಂಗೆ ಅದ್ರ ಜೊತೆ ಬಾರ ಹಂಗೆ.
ಹಂಗೆ.
ಸರ್, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ ಹೊಳಲೂರು ಗ್ರಾಮದಲ್ಲಿ ಹಿಂಗೆ ಪ್ರಭುಸ್ವಾಮಿ ಹಿತ್ಲ ಕಡೆ ದೇವಸ್ಥಾನ ಕ್ಲೀನ್ ಮಾಡ್ತಾ ಇದ್ವಿ.
ಹಾಂ.
ಅವ್ರ ಹಿತ್ಲಲ್ಲಿ ಬಣವೆ ಹತ್ರ ಏನೋ ಸೌಂಡ್ ಆಗ್ತಿದೆ ಅಂತ ಹೇಳಿದ್ರು. ಭಾಳ ದನ ಕರಗಳಿದ್ದಾವೆ ಮತ್ತು ಮಕ್ಕಳು ಮರಿ ಎಲ್ಲ ಓಡಾಡೋ ಜಾಗ ಅವ್ರ ಹಿತ್ಲಲ್ಲಿ ಪ್ರತಿದಿನ. ಹಂಗಾಗಿ ನಾವು ಹಿಂಗೆ ಒಂದು ಹಾವು ಪಾಟನ್ನು ಎಳೆದ ಕೂಡಲೇ ಒಂದು ಹಾವು ಕಂಡು ಬಂತು. ಯಾವ ಅವತ್ತು ಏನು ಅಂತ ಡೌಟ್ ಇತ್ತು. ನಾವು ಫಾರೆಸ್ಟ್ ಸರ್ಗೆ ಫೋನ್ ಮಾಡಿದ್ವಿ. ಹೊಳಲೂರಲ್ಲೇ ರೀಸೆಂಟಾಗಿ ಬಂದಿದ್ದಾರೆ ಕೊಟ್ರ ಕೊಟ್ರೇಶ್ ಸರ್ ಅಂತೇಳಿ.
ಯಾವ ಹೆಸರು?
ಅವ್ರಿಗೆ ಫೋನ್ ಮಾಡಿದ ಕೂಡಲೇ ಅವರು ಈಗ ಇಮ್ಮಿಡಿಯೇಟ್ಲಿ ಗಮನಕ್ಕೆ ತಗೊಂಡು ಕಿರಣ್ ಸರ್ ಅವ್ರಿಗೆ ಫೋನ್ ಮಾಡಿ ಅವ್ರನ್ನ ಕರೆಸ್ಬಿಟ್ಟು ಈ ಹೆಬ್ಬಾವು ಅಂತಿದು ಅಂದರೆ ನಮಗೆ ಅವಾಗ ಗೊತ್ತಾಗಿರಲಿಲ್ಲ, ಈ ಕ್ಷಣಕ್ಕೆ ಗೊತ್ತಾಯಿತು ಹೆಬ್ಬಾವು ಅಂತ.
ಹಾಂ. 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 ಮಾಡಿ. ಹಾಂ. ನೋಡಿ, ಇದು ಹೆಚ್ಚಾಗಿ ರಾತ್ರಿ ಸಂಚಾರ ತುಂಬ ಇರುತ್ತೆ. ಆ ಹಳ್ಳ, ಅದ್ ನದಿಗಳಾಗಿರ್ಬೋದು, ಗದ್ದೆಗಳಾಗಿರ್ಬೋದು, ಕಲ್ಲಿನ ಪೊಟ್ರೆಗಳಾಗಿರ್ಬೋದು, ಪೊದೆಗಳಲ್ಲಾಗಿರ್ಬೋದು. ಹೆಚ್ಚಾಗಿ ಮನೆ ಸುತ್ತಮುತ್ತಲ ಈ ಹುಲ್ಲಿನ ಬಣ್ಣ ನೋಡಿ, ಇಲ್ಲಿ ಟಾಯ್ಲೆಟ್ ಮಾಡ್ತಾ ಇದೆಯಲ್ಲ, ಈ ಟಾಯ್ಲೆಟ್ ನೋಡ್ಕೊಳ್ಳಿ. ಯಾಕಂದ್ರೆ ನಿಮ್ಮ ಸುತ್ತಮುತ್ತಲ ಎಲ್ಲಾರ ಇದು ಟಾಯ್ಲೆಟ್ ಎಲ್ಲ ಮಾಡಿದ್ರೆ ಅಲ್ಲಿ ಒಂದು ಹೆಬ್ಬ ಓಡಾಡ್ತಿದೆ ಅಂತ ಸಂಚಾರ ಗೊತ್ತಾಗತ್ತೆ, ಹೌದಾ? ಇದು ಲೆಕ್ಕಾಚಾರ ಈಗ ಒಂದು ಏಳುವರೆ ಅಡಿ ಇದೆ ಎಲ್ಲ ಉದ್ದ.
ಹ್ಞೂ, ಏಳುವರೆ ಇದೆ.
ನಿಮಗೆ ಏಳುವರೆ ಅಂದರೆ ಹದಿಮೂರು ಅಡಿ ತನಕ ಸಹ ಇಲ್ಲಿ ಸುತ್ತಮುತ್ತಲ ಒಂದು ಬ್ರೀಡಿಂಗ್ ಇದೆ ಅಂತ. ಅಂದರೆ ಇದು ನದಿಯಿಂದ ಎಲ್ಲ ಮಿಸ್ ಆಗಿ ಬಂದಿದೆ. ದಟ್ಟವಾದ ಕಾಡಾಗಿರ್ಬೋದು, ಈ ಥರ ಪರಿಸ್ಥಿತಿಯಲ್ಲಿ ಹಿಡಿದಿದ್ದಾರೆ. ನದಿ ಇದೆಯಾ? ಯಾವ ನದಿ ಅದು?
ತುಂಗಭದ್ರಾ ನದಿ.
ಓಕೆ, ಇದು ವಿಷರಹಿತ ಹಾವು, ರಾತ್ರಿ ಸಂಚಾರ ತುಂಬ ಇರುತ್ತೆ. ಗೊತ್ತಿಲ್ಲದೆ ಯಾರು ಹಿಡಿಬಿಡಿ. ಇಷ್ಟೊತ್ತನಕ ಅಲ್ಲಿ ವಿಡಿಯೋ ಮಾಡಿದ್ರು ತುಂಬ ಜನಕ್ಕೆ ಅಟ್ಯಾಕ್ ಮಾಡ್ತಿರೋದು ನೋಡಿದಿಲ್ಲ. ಹಂಗಾಗಿ ಪರಿಸ್ಥಿತಿ ಅದು ಹೊರಗಡೆ ಬಿಟ್ವಿ ಅಂತ ತಿಂದಿದೆ ಅಂತ ತಿಂದಾಗಿದೆ. ತಿಂದ ಮೇಲೆ ಜೀರ್ಣ ಆಗ್ತಾ ಇರೋದು ಅದು.